Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಮಾಡುವಂತಹ ಒಂದು ವಿಶೇಷ ಆಚರಣೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮಲ್ಲಿ ಗೊತ್ತಿರ್ಬೋದು, ಮಾರ್ವಾಡಿಗಳು ವಿಶೇಷವಾಗಿ ಎಲ್ಲ ಒಂದು ವ್ಯಾಪಾರಗಳಲ್ಲಿ ಯಶಸ್ಸನ್ನು ಕಾಣ್ತಾ ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ಒಡವೆ ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಎಲ್ಲಿ ನೋಡಿದ್ರೂ ಕೂಡ ಸೇಟುಗಳು ಅಥವಾ ಮಾರ್ವಾಡಿಗಳೇ ನಮಗೆ ಕಾಣಿಸ್ತಾ ಇರ್ತಾರೆ. ಅವ್ರಿಗೆ ಮಾತ್ರ ಯಾಕೆ ಇಷ್ಟೊಂದು ಯಶಸ್ಸು ಸಿಗುತ್ತೆ, ಲಕ್ಷ್ಮಿ ಸದಾ ಅವರ ಜೊತೆಯಲ್ಲಿ ಯಾಕಿರ್ತಾಳೆ ಅಂತಂದರೆ ಅವರು ಒಂದು ಗುಪ್ತ ಆಚರಣೆಯನ್ನು ಈ ದೀಪಾವಳಿ ಅಮಾವಾಸ್ಯೆ ದಿನ ಮಾಡ್ತಾರೆ. ಅದೇನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಈ ಒಂದು ದೀಪಾವಳಿ ಅಮಾವಾಸ್ಯೆಯ ದಿನ ಮಾರ್ವಾಡಿಗಳು ಯಾರಿಗೂ ಕಾಣದೇ ಇರೋ ರೀತಿ, ಯಾರಿಗೂ ಗೊತ್ತಾಗದೇ ಇರೋ ರೀತಿ ಒಂದು ವಿಶೇಷ ಗಂಟನ್ನು ಕಟ್ಟಿ ತಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಎತ್ತಿಡ್ತಾರೆ. ಆ ಗಂಟು ಏನು ಕಟ್ಟಿರ್ತಾರಲ್ವ, ಆ ಗಂಟನ್ನು ಅವರು kubera potli ಅಥವಾ ಧನಲಕ್ಷ್ಮಿ ಪೋಟ್ಲಿ ಅಂತ ಕರೀತಾರೆ. ಆ ಪೋಟ್ಲಿಯ ಒಳಗಡೆ ಹಾಕೋದಕ್ಕೆ ಅವರು ಬಳಸುವಂಥ ವಸ್ತುಗಳು ಯಾವ್ದ್ಯಾವುದು ಅಂದರೆ, ಒಂದು 5 ಅಥವಾ 6 ಕವಡೆಗಳು, 6 ಗೋಮತಿ ಚಕ್ರ, 6 ಕಮಲದ ಬೀಜ, 6 ಬಟ್ಲಡಿಕೆ ಅಥವಾ ಪೂರ್ಣವಾಗಿ ಸಿಗುವಂಥ ಅಡಿಕೆ ಸಿಗುತ್ತಲ್ಲ ನಮಗೆ, ಅದನ್ನು ಕೂಡ ನಾವು ಬಳಸ್ಬೋದು. ಅದರ ಜೊತೆ ಒಂದು 6 ಏಲಕ್ಕಿ, 6 ಲವಂಗ, ಒಂದೆರಡು ಅರ್ಶಿಣದ ಕೊಂಬು, ಹಾಗೆ ಕುಬೇರ ಕಾಯಿನ್ಸ್ ನಿಮ್ಮ ಹತ್ರ ಇದ್ದರೆ ಆ ಕುಬೇರ ಕಾಯಿನ್ಸನ್ನು ಕೂಡ ನೀವು ಅದರೊಳಗಡೆ ಹಾಕಿ ಗಂಟನ್ನು ಕಟ್ಬೋದು. ಅದರ ಜೊತೆ ಒಂದೆರಡು ಗುಲ್ಗಂಜಿ ಇದ್ದರೆ ಅದನ್ನು ಕೂಡ ಇಡ್ಬೋದು. ಹಾಗೆ ಶ್ರೀಫಲ ಅಂತೀವಲ್ವ, ಆ ಶ್ರೀಫಲವನ್ನು ಕೂಡ ನೀವು ಇಟ್ಟು ಇದೆಲ್ಲದನ್ನು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಎಲ್ಲ ವಸ್ತುಗಳು ನಾವೇನು ಇಟ್ಕೊಂಡಿದ್ದೀವಲ್ಲ ಪೂಜೆಗೆ, ಇದೆಲ್ಲದನ್ನು ಕೂಡ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕಾಗತ್ತೆ. ಹೊಸದಾಗಿ ಒಂದು ಕೆಂಪು ಬ್ಲೌಸ್ ಪೀಸನ್ನು ತಗೊಂಡು ಅದನ್ನು ಚೌಕಾಕಾರವಾಗಿ ಕಟ್ ಮಾಡಿಕೊಂಡು ಆ ಚೌಕಾಕಾರವಾಗಿ ಕಟ್ ಮಾಡಿರುವಂತಹ ಬ್ಲೌಸ್ ಪೀಸ್ ಒಳಗಡೆ ಅಥವಾ ಒಂದು ಬಟ್ಟೆಯ ಒಳಗಡೆ ನಾವು ಪೂಜೆ ಮಾಡಿ ತೆಗೆದಿಟ್ಕೊಂಡಿರುವಂಥ ಎಲ್ಲ ವಸ್ತುಗಳನ್ನು ಹಾಕಿ ಗಂಟನ್ನು ಕಟ್ಟಬೇಕು. ಈ ಕಟ್ಟಿರುವಂತಹ ಗಂಟನ್ನು ನಾವು ನಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಬೇಕು. ಮನೇಲಾದರೂ ಪರವಾಗಿಲ್ಲ, ಅಥವಾ ಅಂಗಡಿಗಳಿದ್ದರೆ ನೀವು ಯಾವ್ಯಾವ ಅಂಗಡಿಗಳಿಟ್ಟಿರ್ತೀರೋ ಆ ಅಂಗಡಿಯ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಟು ಪ್ರತಿ ಶುಕ್ರವಾರ ಈ ಗಂಟಿಗೆ ಪೂಜೆಯನ್ನು ನೆರವೇರಿಸಬೇಕು. ಇದನ್ನು ಒಂದು ಸಲ ನೀವು deepavali ಅಮಾವಾಸ್ಯೆ ದಿನ ಪೂಜೆ ಮಾಡಿ ಕಟ್ಟಿದ್ರೆ ಮತ್ತೆ ನೆಕ್ಸ್ಟ್ ವರ್ಷ ದೀಪಾವಳಿ ಅಮಾವಾಸ್ಯೆಗೆ ತೆಗೆದು ಬೇರೆದಾದರೂ ನೀವು ಗಂಟು ಕಟ್ಟೋದಕ್ಕೆ ಬಳಸ್ಬೋದು, ಅಥವಾ ಇದೇ ವಸ್ತುಗಳನ್ನು ಒಂದು ಸಲ ತೊಳೆದು ಮತ್ತೆ ಉಪಯೋಗಿಸ್ಬೋದು. ಇದರಲ್ಲಿ ಉಪಯೋಗಿಸಿರುವಂಥ ಕರ್ಪೂರ ಕರ್ಗೋಗಿರುತ್ತೆ, ಬೇರೆ ಕರ್ಪೂರವನ್ನು ಮುಂದಿನ ವರ್ಷ ನೀವು ಬಳಸಬೇಕು. ಹಾಗೆ ಏಲಕ್ಕಿ, ಅಡಿಕೆ, ಲವಂಗ ಇದೆಲ್ಲದನ್ನು ಕೂಡ ಬದಲಾಯಿಸಿ ಇನ್ನು ಮಿಕ್ಕಿರೋ ಹಾಗೆ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಇದೆಲ್ಲದನ್ನು ಕೂಡ ಯಾವುದನ್ನು ನೀವು ಉಪಯೋಗಿಸಿರ್ತೀರೋ ಅದನ್ನೇ ಉಪಯೋಗಿಸ್ಬೋದು, ಅಥವಾ ಹೊಸದನ್ನು ಕೂಡ ನೀವು ಉಪಯೋಗಿಸ್ಬೋದು. ನೋಡಿ, ಈ ಎಲ್ಲ ವಸ್ತುಗಳನ್ನು ಆ ಗಂಟಿನ ಒಳಗಡೆ ಇಟ್ಟು ಅರಿಶಿನ ಕುಂಕುಮ, ಸ್ವಲ್ಪ ಜಾವದ ಪೌಡರ್ ಘಮಕ್ಕೋಸ್ಕರ ಹಾಕಿ ಅನಂತರ 4 ಮೂಲೆಗಳನ್ನು ಹಿಡಿದು ಒಂದು ಅರಿಶಿಣದ ದಾರದಿಂದ ಈ ಗಂಟನ್ನು ಕಟ್ಟಬೇಕು. ಈ ಕಟ್ಟಿರುವಂಥ ಗಂಟು ಬೇರೆ ಎಲ್ಲೂ ಕೂಡ ಹಾಕಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಪೌಚ್ ಥರ ಸಿಗುತ್ತೆ ನಮಗೆ. ಕೆಲವೊಬ್ಬರು ಇವಾಗ ಬ್ಯಾಂಗಲ್ಸ್ನೆಲ್ಲ ಗಿಫ್ಟ್ ಮಾಡೋದಕ್ಕೆ ಚಿಕ್ಕದಾಗಿ ಒಂದು ಪೌಚ್ ಸಿಗುತ್ತಲ್ಲ, ಆ ಥರ ಪೌಚ್ ಒಳಗಡೆ ಹಾಕಿ ಇದನ್ನು ನೀವು ನಿಮ್ಮ ಕ್ಯಾಶ್ ಬಾಕ್ಸ್ ಒಳಗಡೆ ಇಡ್ಬೋದು. ಪೌಚ್ ಇರಲಿಲ್ಲ, ಹಾಗಾಗಿ ನಾನೊಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ದುಡ್ಡಿಡೋ ಅಂತಹ ಕಡೆ ಈ ಒಂದು ಗಂಟನ್ನು ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇದೇ ರೀತಿ ಮಾರ್ವಾಡಿಗಳು ಅವರವರ ಮನೆಯಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಆದ ನಂತರ ಯಾರಿಗೂ ಗೊತ್ತೇ ಆಗದೆ ಇರೋ ಹಾಗೆ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಕೆಲವರು ಹೇಳೋ ಪ್ರಕಾರ ಮಧ್ಯರಾತ್ರಿ ಈ ಒಂದು ಪೂಜೆಯನ್ನು ಮಾಡಲಾಗತ್ತೆ ಅಂತಲೂ ಕೂಡ ಹೇಳ್ತಾರೆ. ಸಾಮಾನ್ಯವಾಗಿ ನಾವು ಕೂಡ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಸಂಜೆ ಸಮಯದಲ್ಲೇ ಮಾಡೋದ್ರಿಂದ ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಈ ವಸ್ತುಗಳನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅನಂತರ ಒಂದು ಕೆಂಪು ಬಟ್ಟೆಯಲ್ಲಿ ಈ ವಸ್ತುಗಳನ್ನೆಲ್ಲ ಕಟ್ಟಿ ಅನಂತರ ನೀವು ಎತ್ತಿಟ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ವಾಡಿಗಳು ಮಾಡುವಂಥ ಒಂದು ವಿಶೇಷ ಆಚರಣೆ ಈ ದೀಪಾವಳಿ ಅಮಾವಾಸ್ಯೆ ದಿನ ಯಾವ ರೀತಿ ಈ kubera potli ಅಥವಾ ಧನಲಕ್ಷ್ಮಿ ಪೋಟ್ಲಿಯನ್ನು ಯಾವ ರೀತಿ ಕಟ್ಟಿಡ್ತಾರೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.